ಇಂದು ನವೆಂಬರ್ 25ನೇ ತಾರೀಕು. Today is ours. ಈ ಪುಸ್ತಕದಲ್ಲಿರುವಂತಹ ಉತ್ತಮವಾದ ಉತ್ತಮ ಬರಹ. ಶಿರೋನಾಮೆ Doing the Impossible. Doing the Impossible. In a village, a tractor had broken down and it looked as if no one in that area could fix it. As a last resort, the village jack of all trades was called in. <laughs> The owner showed him the broken machine and asked half-heartedly, "Can you fix it?" In an offhand way, the local expert replied, "A man made it, didn't he? Then a man can fix it. One side, please." When approaching any new or difficult problem, most people will say it can't be done. But that can only be decided by making an attempt. If you don't try, there is no hope at all. Those who have the initiative and courage to try will be the only ones to accomplish anything. You too can be one of those doers if you will keep trying. ಕೆಳಗಡೆ ಒಂದು ಅಂಡ್ರ ಬರಹ ಇದೆ. Press on bravely and don't mind the scratches, even when they come from human nails. Keep smiling. It is the very best remedy for gloom. The devil loves nothing better than a gloomy soul. It is his playing. It is his playing. ಓಹೋ, ಎಷ್ಟೊಂದು ಅದ್ಭುತ ಅದಲ್ಲ. ಆಹಾ, ಭಾಳ ಚೆನ್ನಾಗಿದೆ. ಒಂದು ಉತ್ತಮ ಒಂದು ಪ್ರಯತ್ನಗಳನ್ನು ಮಾಡುವುದನ್ನು ಕುರಿತು ಅತ್ಯುತ್ತಮವಾದಂಥ ಇದು ಡೂಯಿಂಗ್ the impossible, ಅಸಾಧ್ಯವನ್ನೂ ಸಹ ಮಾಡುವುದು.
ಅದೊಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಟ್ರ್ಯಾಕ್ಟರ್ ಏನೋ ಆಗಿ ಕೆಟ್ಟು ನಿಂತುಬಿಟ್ಟಿತ್ತು. ಆ ಹಳ್ಳಿಯಲ್ಲಿ ಅದನ್ನು ಸರಿಪಡಿಸುವುದು ಯಾರಿಗೂ ಸಾಧ್ಯವಾಗಲಿಲ್ಲ. ಅಂತೂ ಒಂದು ಕೊನೆಯ ಉಪಾಯ ಅಂತ ಆ ಯಜಮಾನ, ಆ ಹಳ್ಳಿಯಲ್ಲಿ ಒಬ್ಬ ಮನುಷ್ಯ ಇದ್ದ, ಒಬ್ಬ ಗಟ್ಟಿಮುಟ್ಟಾದ ತರುಣ, ತನಗೆಲ್ಲ ಗೊತ್ತದ ಅಂತ ಹೇಳ್ತಾ ಇದ್ದವ. ಗೊತ್ತಿತ್ತು ಅವನಿಗೆಲ್ಲ ಸ್ವಲ್ಪ ಸ್ವಲ್ಪ ಗೊತ್ತದ ಅಂತ ಹೇಳ್ತಾ ಇದ್ದ. ಜಾಕ್ ಆಫ್ ಆಲ್ ಟ್ರೇಡ್ಸ್ ಅಂತೇವಲ್ಲ ಹಾಗೆ. ಅವ ಬಂದ, ಅವನು ಕರ್ಕೊಂಬಂದರು. ಆವಾಗ ಅವ ಆ ಟ್ರ್ಯಾಕ್ಟರ್ ಮಾಲೀಕ್ ಹೇಳ್ದ, ನೋಡಪ್ಪ ಏನೇ ಹಿಂಗಾಗ್ಯದ ಹಿಂಗಾಗ್ಯದ ಅಂತ ಹೇಳ್ಕೊಳ್ಳೆ. ಅದು ಅರ್ಧ ಮನಸ್ಸಿಂದ ಹೇಳ್ದ, ಇದನ್ನು ನಿಂಗೆ ದುರಸ್ತಿ ಮಾಡ್ಲಿಕ್ಕೆ ಬರ್ತದ ಅಂತ ಕೇಳ್ದ. ಅವ ಏನು ಉತ್ತರ ಕೊಡ್ಬೇಕ್ರಿ? ಅವ ಜಾಕ್ ಆಫ್ ಆಲ್ ಟ್ರೇಡ್ಸ್. ಈ ಟ್ರ್ಯಾಕ್ಟರ್ ಮಾಡಿದವ್ರು ಯಾರು? ಒಬ್ಬ ಮನುಷ್ಯ, ಹೌದಲ್ಲ? ಆ ಮನುಷ್ಯ ಅದಲ್ಲ ಅಂದಮೇಲೆ ನಾನು ಮನುಷ್ಯನೇ, ಅದ ಆ ಮನುಷ್ಯ ಅದನ್ನು ಸರಿಪಡಿಸ್ತಾನಂತ ಹೇಳ್ದ. ಅಂದಮೇಲೆ ತಾವೆಲ್ಲರೂ ಹೋರ್ರಿ, ದೂರ ಸರ್ ನಿಂದ್ರಿ, ನೋಡ್ಕೋತ ನಿರ್ರಿ, ನಾ ಏನು ಮಾಡ್ತೇನೆ ನೋಡ್ರಿ ಅಂತಂದ. ಇದು ವಂಡರ್ಫುಲ್ ವೇ ಆಫ್ ಡೈಲಾಗ್ಸ್, ಭಾಳಷ್ಟು ಚಂದದಲ್ಲ. ಯಾವುದೋ ಬಂದು ಹೊಸದಾದ ಅಥವಾ ಕಠಿಣವಾದ ಸಮಸ್ಯೆ ಎದುರಾದಾಗ ಬಹಳಷ್ಟು ಜನರು ಹೇಳ್ತಾರೆ, ಅದನ್ನು ಎದುರಿಸುವುದು ಅಸಾಧ್ಯ ಅಂತ ಹೇಳ್ತಾರೆ. ಆದರೆ ಅದು ಯಾವಾಗ ಸಾಧ್ಯ ಆಗ್ತದೆ? ಅದಕ್ಕಾಗಿ ಪ್ರಯತ್ನ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ. ನೀವು ಪ್ರಯತ್ನಿಸದೇ ಇದ್ದರೆ ಯಾವುದೋ ಸರಿಯಾಗುವ ಆಶಾನೂ ಇರುವುದೇ ಇಲ್ಲ. ಯಾರಿಗೆ ಪ್ರಯತ್ನ ಮಾಡುವ ಮೊದಲ ಹೆಜ್ಜೆ ಇಡುವುದು ಹಾಗೂ ಧೈರ್ಯವೂ ಇದೆಯೋ, ಪ್ರಯತ್ನಿಸುತ್ತಾರೋ, ಕೇವಲ ಅವರು ಮಾತ್ರ ಏನು ಬೇಕಾದರೂ ಇದ್ದರೂ ಅದನ್ನು ಸಾಧಿಸುತ್ತಾರೆ. ನೀವೂ ಸಹ ಆ ಸಾಲಿನ ಸಾಧಿಸುವವರು ಆಗುತ್ತೀರಿ. ಯಾವಾಗ ಅಂದರೆ ಒಂದೇ ಸವನೆ ಪ್ರಯತ್ನಿಸುತ್ತಾ ಸಾಗುತ್ತಿರುವಾಗ ಮಾತ್ರ. ವಂಡರ್ಫುಲ್. ಅಂದರೆ ಪ್ರಯತ್ನಶೀಲರಾಗಬೇಕು ಯಾವಾಗಲೂ ಅಂತೇಳಿ. ಕೆಳಗಡೆ ಆ ಬರಹ, ಧೀರತನದಿಂದ ಹೋರಾಡು, ಆ ಗೀರುಗಳನ್ನು ಲಕ್ಷಿಸಬೇಡ, ಅವು ಕೇವಲ ಮನುಷ್ಯನ ಉಗುರುಗಳ ಗೀರುಗಳು. ನಗು ನಗುತ್ತಾ ಇರೋ, ನಗು ನಗುತ್ತಾ ಇರೋ. ಇದು ನೀನು ಮಬ್ಬಿದ್ದೀಯಾ, ನೀನು ದಡ್ಡಿದ್ದೀಯಾ, ಅದಕ್ಕೆ ಉತ್ತಮ ಪರಿಹಾರ ಏನಪ್ಪ ಅಂದ್ರೆ ನಕ್ಕೋತ ನಕ್ಕೋತ ಇರಬೇಕು. ನೀನು ಖಿನ್ನಾಗಿಯಾ ಅದೆಲ್ಲ ಹೋಗ್ತದೆ, ನಕ್ಕೋತ ನಕ್ಕೋತ ಇರು. ಇನ್ನು ಆ ದೆವ್ವಗಳು ಅದೇ ಸೇಮ್ ಖಿನ್ನತೆ, ಆಲಸ್ತನ, ಮಬ್ಬು, ಮಂಕು, ಇದಕ್ಕೆಲ್ಲ ಏನಪ್ಪ ಯಾಕಂದ್ರೆ ಅದು ಈ ಮಬ್ಬುಗಳು ಏನು ಮಾಡ್ತಾವೆ ನೋಡ್ತಿರ್ತಾವವು, ಯಾವ ಮನುಷ್ಯನ ಹಿಡ್ಕೊಳ್ಳಿ, ಯಾವ ಮನುಷ್ಯನ ಹಿಡ್ಕೊಂಡು ನನ್ನ ಆಟವನ್ನು ಆಡಲಿ, ನನ್ನ ಮಬ್ಬುತನವನ್ನು ಹೆಚ್ಚು ಮಾಡಲಿ, ಮಂಕುತನವನ್ನು ಹೆಚ್ಚು ಮಾಡಲಿ ಅಂಬುದು ನೋಡ್ತಾ ಇರ್ತಂತ. ಅದಕ್ಕೆ ಬಲಿಯಾಗಬ್ಯಾಡ್ರಿ, ನಕ್ಕೋತ ನಕ್ಕೋತ ಇರ್ರಿ, ಧೀರತನದಿಂದ ಹೋರಾಡ್ರಿ ಅಂಥೇಳಿ ಆ ಮಹಾಶಯ ವಿಲಿಯಂ ಡಾಯ್ಲಿ, ಪ್ರಸಿದ್ಧ ಇತಿಹಾಸಕಾರ, ಫ್ರೆಂಚ್ ರೆವಲ್ಯೂಷನ್ ಮೇಲೆ ಅದ್ಭುತವಾದ ಗ್ರಂಥವನ್ನು ರಚಿಸಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ PhD ಪಡೆದಂಥ ಮನುಷ್ಯ ನಮ್ಮ ಮಧ್ಯೆ ಇರಬಹುದು, ಇನ್ನೂ ಇಂಗ್ಲೆಂಡದಲ್ಲಿ ಇದ್ದಾರೆ ಅಂತ ತಿಳ್ಕೊಂಬೋಣ. ಆತ ಅದ್ಭುತವಾದ ಎಷ್ಟೋ ಮುದ್ರಣಗಳನ್ನು ಪಡೆದಂಥ ಕೃತಿ ಅದು ಫ್ರೆಂಚ್ ರೆವಲ್ಯೂಷನ್ ಮೇಲಿಂದು ಅಂತ ಹೇಳುತ್ತಾ ಈ ಒಂದು ಅದ್ಭುತವಾದಂಥ ಒಂದು ಪ್ರಯತ್ನಶೀಲತೆಯನ್ನು ಬೋಧಿಸುವಂಥ ಬರಹ, ಇದಕ್ಕಾಗಿ ನಾವು ಮಾರಸ್ ಅವರನ್ನು ವಂದಿಸಬೇಕು. ನಮಸ್ಕಾರ.